ಹೈಡ್ರೋಜನ್ ಇಂಧನ ತಂತ್ರಜ್ಞಾನಗಳು ಹಾಗೂ ಭವಿಷ್ಯದ ಟ್ರೆಂಡ್ಸ್ ಕುರಿತಂತೆ ಎರಡು ದಿನಗಳ ರಾಷ್ಟ್ರೀಯ ಕಾರ್ಯಾಗಾರ ಭಾರತೀಯ ವಿಜ್ಞಾನ ಸಂಸ್ಥೆ ಐಐಎಸ್ಸಿ ಸಹಯೋಗದಲ್ಲಿ ಬೆಂಗಳೂರಿನ ಅಲಯನ್ಸ್ ವಿಶ್ವವಿದ್ಯಾಲಯದಲ್ಲಿ ನಡೆಯುತ್ತಿದೆ.
Doctor V K Saraswat, Chairman.
ಕಾರ್ಯಾಗಾರದಲ್ಲಿ ವೈಜ್ಞಾನಿಕ ಮತ್ತು ಸಂಶೋಧನಾ ಮಂಡಳಿ ಮಹಾನಿರ್ದೇಶಕರಾದ ಡಾ N Kalaiselvi, ಇಂತಹ ಕಾರ್ಯಾಗಾರಗಳ ಮೂಲಕ ಪ್ರತಿಯೊಬ್ಬರ ವೈಯಕ್ತಿಕ ಸಾಮರ್ಥ್ಯ, ಆಲೋಚನೆಗಳ ಅನಾವರಣವಾಗುತ್ತದೆ.
Fuel cell related success stories. Even very recently, our Honorable Prime Minister in this uh, Naukari Kata,
ಜೊತೆಗೆ ಅಂತಹ ಆಲೋಚನೆಗಳಿಗೆ ಮತ್ತಷ್ಟು ಮೌಲ್ಯಯುತ ವಿಚಾರಗಳನ್ನು ಸೇರಿಸುವ ಮೂಲಕ ಎಲ್ಲರೂ ಒಟ್ಟಾಗಿ ಪ್ರಗತಿ ಕಾಣಬಹುದು.
catamaran, this catamaran is fueled by fueled by
ದೇಶವು ಸಂಪದ್ಭರಿತ ಇಂಧನ, ಖನಿಜಗಳ ಆಗರವಾಗಿದೆ. ಹೈಡ್ರೋಜನ್ ನವೀಕರಿಸಬಹುದಾದ ಇಂಧನವಾಗಿದ್ದು, ಪಳೆಯುಳಿಕೆ ಇಂಧನದ ಜೊತೆಗೂ ಬಳಸಬಹುದಾಗಿದೆ. ಹೀಗಾಗಿ ಸಾಕಷ್ಟು ಸಾಧ್ಯತೆಗಳಿದ್ದು, ಅವುಗಳ ಅನ್ವೇಷಣೆಗೆ ಇಂತಹ ಕಾರ್ಯಕ್ರಮಗಳು ಉತ್ತಮ ಅವಕಾಶ ಸೃಷ್ಟಿಸಬಲ್ಲವು ಎಂದು ಅಭಿಪ್ರಾಯಪಟ್ಟರು.
up to that level, even catamaran can also be powered and fueled by the fuel cells, which were designed and developed and demonstrated completely by indigenous technology.
CIIS ಅಧ್ಯಕ್ಷ ಡಾ ವಿಜಯ್ ಕುಮಾರ್ ಸರಸ್ವತ್, ಹೈಡ್ರೋಜನ್ ಇಂಧನ ಉತ್ಪಾದನೆಯಲ್ಲಿ ದೇಶದಲ್ಲಿ ವಿಪುಲ ಅವಕಾಶಗಳಿದ್ದು, ಸ್ವದೇಶಿ ಉತ್ಪನ್ನ ತಂತ್ರಜ್ಞಾನಗಳೇ ಇದಕ್ಕೆ ನೆರವಾಗುವಷ್ಟು ಶಕ್ತವಾಗಿವೆ. ಈ ಕ್ಷೇತ್ರದಲ್ಲಿ ಇನ್ನೂ ಸಾಕಷ್ಟು ಅಧ್ಯಯನ, ಸಂಶೋಧನೆಯ ಅವಶ್ಯಕತೆ ಇದೆ ಎಂದರು.
Based research, and many of the people who are sitting here, right from methanol production to methanol applications, we did a lot of work to the extent that
ಬಳಿಕ ಸುದ್ದಿಗಾರರೊಂದಿಗೆ ಅವರು, ಕಲ್ಲಿದ್ದಲು ಹಾಗೂ ನೈಸರ್ಗಿಕ ಇಂಧನದ ಮೂಲಕ ಹೈಡ್ರೋಜನ್ ಇಂಧನ ಉತ್ಪಾದಿಸಬಹುದಾಗಿದೆ. ವಿಶೇಷವೆಂದರೆ ಹೈಡ್ರೋಜನ್ ಶುದ್ಧ ಇಂಧನವಾಗಿದ್ದು, ಇದು ಯಾವುದೇ ಕಾರ್ಬನ್ ಬಿಡುಗಡೆ ಮಾಡುವುದಿಲ್ಲ. ಕೇವಲ ಪರಿಸರಕ್ಕೆ ಯಾವುದೇ ತೊಂದರೆ ಉಂಟು ಮಾಡದ ನೀರಾವಿ ಮಾತ್ರವೇ ಬಿಡುಗಡೆಯಾಗುತ್ತದೆ. ಈ ಮೂಲಕ ಉತ್ಪಾದನೆ ವೇಳೆ ಯಾವುದೇ ಮಾಲಿನ್ಯಕಾರಕ ಬಿಡುಗಡೆಯಾಗುವುದಿಲ್ಲ ಎಂದರು.
उसका एक उपयोग ये होगा कि हम न्यूक्लियर एनर्जी से हाइड्रोजन पैदा करें, वो क्लीनेस्ट हाइड्रोजन होगी और सस्ती भी होगी।